ಜೀವನದಲ್ಲಿ ಈ ಆರು ರಹಸ್ಯಗಳನ್ನು ಯಾರ ಜೊತೆ ಹಂಚಿಕೊಳ್ಳಲೇಬಾರದು. ಹಿರಿಯರ ಅನುಭವದ ಪ್ರಕಾರ ನಾವು ಕೆಲವೊಂದು ರಹಸ್ಯಗಳನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಅವುಗಳನ್ನು ಓಪನ್ ಆಗಿ ಹೇಳಬಾರ್ದು. ಅಕಸ್ಮಾತ್ ಹೇಳಿದರೆ ನಮ್ಮ ಜೀವನ ಮೂರಾ ಬಟ್ಟೆ ಆಗೋದ್ರಲ್ಲಿ ಆಶ್ಚರ್ಯವಿಲ್ಲ. ಬನ್ನಿ, ಹಾಗಾದರೆ ಆ ರಹಸ್ಯಗಳು ಯಾವುವು ಅನ್ನೋದನ್ನು ಒಂದಿಷ್ಟು ತಿಳಿಯೋಣ. ವೈಯಕ್ತಿಕ ಸಮಸ್ಯೆಗಳು ಮತ್ತು ಯೋಚನೆಗಳು, ಹಣಕಾಸಿನ ಪರಿಸ್ಥಿತಿ ಮತ್ತು ಹಣಕಾಸಿನ ವಿಚಾರ, ವೈಯಕ್ತಿಕ ಆಲೋಚನೆಗಳು ಮತ್ತು ಅಭಿಪ್ರಾಯಗಳು, ಸಂಬಂಧಗಳ ಕುರಿತ ವೈಯಕ್ತಿಕ ವಿಚಾರಗಳು, ಬೇರೆಯವರ ಬಗ್ಗೆ ಕೆಟ್ಟ ಅಭಿಪ್ರಾಯಗಳು, ವೈಯಕ್ತಿಕ ಯಶಸ್ಸು ಮತ್ತು ವೈಫಲ್ಯ ಕುರಿತು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದಿಂದ ಹೊಸದೊಂದು ಏನಾರು ಕಲ್ತಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.